ಅಂತ ಹೇಳಿ ಗುಂಡ್ಲುಪೇಟೆಯಿಂದ ನಾವು ನಂಜನಗೂಡು ಭಾಗದ ಒಂದು ಮಲ್ಲಿಪುರ ಗ್ರಾಮಕ್ಕೆ ಬಂದಿದ್ದೀವಿ. ಕಳೆದ ಒಂದು 3 ತಿಂಗಳ ಹಿಂದೆ ನಾವು ನನ್ಸೆಟ್ಟಿ ಸರನ್ನ ಭೇಟಿ ಮಾಡಿದ್ವಿ, ತುಳಸಿ ಮೇಡಮ್ ಜೊತೆ ಬಂದ ನಂತರ ಅಲ್ಲಿ ಒಂದು ಟೊಮೊಟೊ ಬೆಳೆಗೆ ಅವ್ರಿಗೆ ನಾವು ಇದನ್ನು ಕೊಟ್ಟಿದ್ವಿ, ಯಾವುದು ನಮ್ಮ ರೈಸರ್ ಇಂಡಿಯಾ ಕಂಪನಿಯ ಪ್ರಾಡಕ್ಟನ್ನು ಕೊಟ್ಟಿದ್ವಿ. ಅದನ್ನು ಬಳಕೆ ಮಾಡಿದ ನಂತರ ಅವರು ಇಳುವರಿಯನ್ನು ಗಮನಿಸಿ ಮತ್ತೆ ನಮ್ಮ ಒಂದು ರೈಸರ್ ಇಂಡಿಯಾ ಕಂಪ್ನಿನಲ್ಲಿ ಪ್ರಾಡಕ್ಟನ್ನು ತೊಗೊಂಡಿದ್ದಾರೆ. ಹಾಗಾಗಿ ಅವರು ಬೆಳೆ ಬೆಳೆದಿದ್ದಾರೆ, ತುಂಬ ಚೆನ್ನಾಗಿದೆ ನೋಡಿ. ಅಂದರೆ ಮೆಣಸಿನ್ಕಾಯಿಗೆ ಹಾಕಿದ್ದಾರೆ, ಮತ್ತು ಬೇರೆ ಬೇರೆ ಕ್ರಾಪ್ಗಳಿಗೂ ಸಹ ಹಾಕಿದ್ದಾರೆ. ಹಾಗಾಗಿ ಅವರ ಒಂದು ಅಭಿಪ್ರಾಯವನ್ನು ಕೇಳೋಣ, ಅವ್ರು ಏನೆಲ್ಲ ಹಾಕಿದ್ದಾರೆ ಅಂತೇಳಿ. ಸರ್ ನಮಸ್ತೆ.
ಹಾಂ ಹೇಳಿ. ಇದು ಫಸ್ಟು ಸ್ಟಾರ್ಟಿಂಗ್ಲಿ ತುಳಸಿ ಮೇಡಮ್ ಮತ್ತು ರೇಣುಕಾ ಮೇಡಮ್ ಇಬ್ಬರು ಬಂದಿದ್ದರು. ಹಂಗೆ ತೋರಿಸ್ತು ಟಮಾಟೆ ಬತ್ಲೆ ಮತ್ತು ಔಷಧಿಗಳನ್ನೆಲ್ಲ ಕೊಟ್ಟಿದ್ದರು ನಮ್ಮ ರೇಜ ಇಂಡಿಯಾ ಕಂಪ್ನಿಯಿಂದ. ಅದು ಈಗ ನಾವು ಸುಮಾರು ಅಂದ್ರೆ
ಅಂದರೆ ಯಾವ್ಯಾವ ಬೆಳೆಗೆ ಹಾಕಿದ್ದೀರಾ ಸರ್ ಈಗ ನೀವು?
ಎಲ್ಲ ಒಂಟಾಗಿತ್ತು. ಅದೇ ಟಮಾಟೆಗೆ ಹಾಕಿದ್ದು.
ಟೊಮೊಟೊಗೆ ಹಾಕಿದ್ರಿ ಫಸ್ಟು.
ಟಮಾಟ ಒಳ್ಳೆ ಇಳುವರಿ ಬಂತು.
ಓಕೆ.
ಮತ್ತು ಇದನ್ನ ಇದು ಬುಡಿ ಅಂತ ಹೇಳಿರು.
ಹಾಂ,
ಮತ್ತು ಇದೊಂದು 2 ಪ್ಯಾಕೆಟು ಬೆಡ್ಗೆ ಬಿಟ್ಟಿದ್ದು.
ಅಂದರೆ ಬ್ರೂ ಪ್ರೊಟೆಕ್ಟರನ್ನು ಬೆಡ್ ಅಪ್ಲಿಕೇಶನಲ್ಲಿ ಕೊಟ್ಟಿದ್ದೀರಾ.
ಇದು 2 ಪ್ಯಾಕೆಟ್ ಬಿಟ್ಟಿದ್ದೀವಿ.
ಓಕೆ.
ಬುಟ್ಟಿ ಮತ್ತು ನಮ್ಮ ಮಾಮೂಲಿ ಔಷಧಿಗಳನ್ನ ಯಾವುದದು ರೇಜರ್ ಏನು ಇದು
ಸ್ಪ್ರೇ ಮಾಡಿಸಿದ್ದೀರಾ?
ಸ್ಪೇರ್ ಮಾಡಿಸಿ ಮತ್ತು ಎಲ್ಲ ಈ ಥರ ಕಾಯಿ ಎಲ್ಲ ಸೆಟ್ಟಿಂಗ್ ಆಗಿ ಮತ್ತು ಒಂದು ಟನ್ ಮೊದಲೊಂದು ಸತಿ ಕಾಯಿ ಕೂದಿದ್ದೀನಿ.
ಹಾಂ, ಓಕೆ. 1 ಟನ್ ಕೂದಿದ್ದೀರಾ ಫಸ್ಟ್ ಟೈಮಲ್ಲಿ, ಫಸ್ಟ್ ಬೀಡಲ್ಲಿ?
ಫಸ್ಟು 1 ಟನ್ ಅಲ್ಲ, 400 kg first ಕೂದಿದ್ದು.
ಹಾಂ, 400 kg ಕೂದಿದ್ರಿ first.
First ಒಂದು ಮತ್ತು ಒಂದು 620 kg ಒಂದು ಕಿತ್ತೆ ಕೂದೀನಿ ಎರಡನೇದು.
ಹ್ಞೂ, ಎರಡನೇ ಸಲ. ಓಕೆ,
ಮೂರನೇದು 1 ಟನ್ನು ಕರೆಕ್ಟಾಗಾಯಿತು, 1 ಟನ್ ಮಾಡಿದ್ದೀನಿ.
1 ಟನ್ ಮಾಡಿದ್ದೀರಾ. ಹ್ಞೂ,
ಈಗ ಮತ್ತೆ ಕೂದ್ರು ಈಗಲೂ 1.5 ಟನ್ ಕಾಯಿ ಬರುತ್ತೆ ಈಗ ಪಕ್ಕ ತೆಗಿತಾ
1.5 ಟನ್ ಕಾಯಿ ಬರುತ್ತೆ. ಈಗ ಮೂರನೇ ಬೀಡ್ ತೆಗಿತಿದ್ದೀರಾ. ಅಂದರೆ ನಿಮಗೆ ಹಿಂದೆ ತೊಗೊಂಡು ಮಾಡಿದ್ರಲ್ಲ, ಅದಕ್ಕೂ ಇದಕ್ಕೂ ಏನಾದರೂ ವ್ಯತ್ಯಾಸ ಕಂಡ್ಕೊಂಡಿದ್ದೀರಾ?
ಹ್ಞೂ. ಇನ್ನಿಗಿಂತ ಈಗ ಒಳ್ಳೆ ಇಳುವರಿ ಅದ ಅಂತ ನಾನು ಭಾವಿಸ್ತೀನಿ.
ಒಳ್ಳೆ ಇಳುವರಿ ಇದೆ. ಅಂದರೆ ಈ ಭಾಗದಲ್ಲಿ ಈ ಥರ ಒಂದು ರೈತರು ಬೇರೆಯವ್ರು ಯಾರಾದರೂ ಬೆಳೆದಿದ್ರಾ?
ಬೆಳೆದಿಲ್ಲ ಸೂಪರ್ ಆಗದ ಗಿಡ ನೋಡಿ ಬೇಕಾರೆ.
ಬೆಳೆದಿಲ್ಲ. ಮತ್ತು ಇನ್ಯಾವ್ದ್ಯಾವ್ದಕ್ಕೆ ಹಾಕಿದ್ರಿ ಸರ್?
ಅದೇ ಇದಾಕಿದ್ವಿ. ಮತ್ತು ಬಿನಿಸ್ ಒಂದಷ್ಟು ಮಾಡಿಸಿದ್ವಿ, ಇದು ಕಾಳು ಕೊಟ್ಟಿದ್ವಿ. ಮತ್ತು ಕಬ್ಬಿಗೂ ಒಂದು 2 ಎಕರೆಗೆ ಕಬ್ಬಿಗೆ ಹಾಕಿದ್ವಿ ಈಗ.
ಕಬ್ಬಿಗೆ ಹಾಕಿದ್ದೀರಾ.
ಪೈರ್ಗ
ಓಕೆ ಸರ್, ನಿಮ್ಗೆ ಏನು ಅನ್ನಿಸ್ತಾ ಇದೆ?
ಚೆನ್ನಾಗದ.
ಅಂದರೆ ಸಾವಯವ ಕೃಷಿನ ನಾವು ಮಾಡಬಹುದು, ನಮ್ಮ ರೈಸರ್ ಇಂಡಿಯಾ ಕಂಪ್ನಿಯ ಪ್ರಾಡಕ್ಟ್ ಹೇಗಿದೆ?
ಇಲ್ಲ ಇಲ್ಲ, ಮಾಡ್ಬೋದು ಮಾಡ್ಬೋದು. ಚೆನ್ನಾಗದ ಚೆನ್ನಾಗದ, ಮಾಡ್ಬೋದು.
ತುಂಬ ಚೆನ್ನಾಗಿದೆ. ರೈತರಿಗೆ ನಾವು ಒಂದು ಅವೇರ್ನೆಸ್ ಕೊಡ್ಬೋದಾ?
ರೈತರುಗಳು ಇದ್ರಲ್ಲಿ ಹೊಂಟಾದ್ರ ಒಳ್ಳೆ ಇಳುವರಿ ಭತ್ತ ಅಂತ ನಾನು ಭಾವಿಸ್ತೀನಿ.
Thank you sir, thank you, thank you.
Thanks.